ಕಟ್ಟಿಗೊಂದ ಎಟ್ಲೌಟ್ ಆದವ ಯವ್ವ? ಮೊನ್ನೆನ ತಗೊಂಡ್ ಬಂದೀನಿ ನೋಡು. ಅತ್ರ ನೋಡಿ ಈಗ ಮೂರ ಕಟ್ಟಿಗೆ ಏನು ಉಳ್ದಾವ. ಮತ್ತ ಹೋಗ್ಬೇಕು ಕಟ್ಟಿಗೆ ತರಾಕ. ನಾಳೆ ಹೋಗ್ತಾನಿಲ್ಲ, ಅಲ್ಲಿ ಹತ್ತಿ ಕಟ್ಟಿಗೆ ಕಿತ್ತ ಒಗದಾರು. ಪಟ್ನ ಹೋಗಿ ನಾಳೆ ತಗೊಂಡ್ ಬರ್ತಾನ. ಹೊಂಟುತ್ಲೆ ಎದ್ದು ಹೋಗ್ತಾನ ನಾಳೆ. ಅತಿ, ಏ ಅತಿ, ಎಲ್ಲಿದಿ? ಈಕಿಗೆ ನಾತೇವ ಯಾ ನಮನಿ ಗಂಟ್ಲ ಶಿರ ಹರ್ಕೊಳತಾಳು. ಏ ನಾ ಇಲ್ಲಿ ಇಲ್ಲಿದಾನ, ಹಿಂದ್ಗಡೆ ಹಿತ್ತಲಾಗದಾನ ಇಲ್ಲಿ. ಯಾಕ ಏನಾತ? ಇಲ್ಲಿದಿ ಅತ್ತಿ ನೀ ಹಿತ್ತಲಾಗ ಏನ್ ಮಾಡತ್ತಿ ಹೇಳು? ನಾ ಮನೆಯೆಲ್ಲ ಹುಡ್ಕ್ಯಾಡತ್ತನ್ನ, ಎಲ್ಲಿ ಹೋದ್ಯೋ ಯಾಮಲ ಅಂತ ಹೇಳಿ. ಹ್ಞೂ, ನಾನ ಕಟ್ಟಿಗೆ ನೋಡತ್ತೀನಿ. ಎಟ್ಲೌಟ್ ಆದವ ಯಾವ ಕಟ್ಟಿಗೆ? ಹಾ, ಮನೇನೆ ತಂದಿನಿ. ಎಟ್ಲೌಟಿ ನಮ್ಮನಿ ಕಟ್ಟಿಗೆ ಎಲ್ಲ ಮುಗಿಸಿದ್ರ ಹೆಂಗ್ ಹೇಳು? ಹಾ, ಆದಿರ್ಲಿ, ನನ್ನ ಎದಕ್ಕೆ ಕರಿಯತ್ತಿದ್ದೀನಿ? ನನ್ನ ಎದಕ್ಕೆ ಹುಡ್ಕ್ಯಾಡತ್ತಿ? ಏನ್ ಕೆಲಸ ಇತ್ತು? ಅಯ್ಯೋ ಅತ್ತಿ, ನಿನ್ ಕಟ್ಟಿಗೆ ತಗೊಂಡ್ ನಾ ಏನ್ ಮಾಡ್ಲೆ ಯವ್ವ? ಗ್ಯಾಸ್ ಮ್ಯಾಗ ಅಡಿಗೆ ಮಾಡ್ತಾನ ನಿನ್ನ ಮಗ. ನಾನ 20 ಸತಿ ನೀರ್ ಕಾಸ್ತಾನು, ಜಳಕ ಮಾಡ್ತಾನು ಅಂತ ಹೇಳಿ ಅಂತಾನು, ಅಡ್ಡಾಡಕ್ ಹೋಗ್ತಾನ. ಮತ್ ಬರ್ತಾನು, ಉರಿ ಹಚ್ತಾನು, ಮತ್ ಅಡ್ಡಾಡಕ್ ಹೋಗ್ತಾನ. ಅವ ಹೊಳೆ ಹೊಳೆ ಹಚ್ಚ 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 ಎಲ್ಲ ಕಟ್ಟಿಗೆ ಆಗ್ ಮಾಡ್ದ ಅವನ ನಿನ್ನುವ. ನಾರೇ ಒಂದ್ ಕಟ್ಟಿಗೆ ತಗೋರ್ದಿಲ್ಲ ನೀ ಹಿಂಗಂತಿ ಅಂತ ಹೇಳಿ. ಏನ್ ಕೆಲಸ ಅಂದ್ರ ಮನ್ಯಾಗ ಅಡಿಗೆ ಮಾಡಕ ಏನ್ ಒಗ್ಗರಣೆ ಹಾಕಲಿಲ್ಲ ಪಲ್ಯಕ? ಬೆಳ್ಳುಳ್ಳಿ ಇಲ್ಲ, ಉಳ್ಳಾಗಡ್ಡಿ ಇಲ್ಲ, ಜೀರಿಗೆ ಇಲ್ಲ, ಸಾಸಿವೆ ಇಲ್ಲ, ಏನೂ ಇಲ್ಲ ನೋಡ. ಏನ್ ಒಗ್ಗರಣೆ ಹಾಕ್ಲಿ ಪಲ್ಯಕ ಹೇಳು? ಅದಕ್ಕಾಗಿ ಹೋಗಿ ಒಂದ್ ದಿವ್ಸ ಬೆಳ್ಳುಳ್ಳಿ ಏನೇ ಉಳ್ಳಾಗಡ್ಡಿ ಏನಾರು ತೊಗೊಂಬ್ರ ಹೋಗ, ಪಲ್ಯ ಮಾಡ್ತಾನ ಹೋಗತ್ತಿ, ಒಗ್ಗರಣೆ ಹಾಕ್ತಾನ ಹೋಗ. ಕುದಿಸಿದನ್ನ ಬ್ಯಾಳಿ ಒಗ್ಗರಣೆ ಆಟ ಹಾಕೋದು ಉಳ್ದೈತಿ. ಓ, ಪಲ್ಯ ಒಗ್ಗರಣೆ ಹಾಕಾಕ ನಿನಗೆ ಬೆಳ್ಳುಳ್ಳಿ ಬೇಕು? ತಗೊಂಡ್ ಬರ್ತಾನಿಲ್ಲ. ಅಲ್ಲಿ ದಾಳ ಶಾಂತವ, ಶಾಂತವನ ಮನೆಗೆ ಹೋಗಿ ಇಸ್ಕೊಂಡ್ ಬರ್ತಾನಿಲ್ಲ, ಕೊಡ್ತಾಳ. ಬೆಳ್ಳುಳ್ಳಿ ಒಂದಿಟ್ಟು, ಸಾಸಿವಿ ಜೀರಿಗೆ ಒಂದಿಟ್ಟು ಇಸ್ಕೊಂಡ್ ಬರ್ತಾನಿಲ್ಲ. ಹಂಗಾರ ಈಗ ಸದ ಬನ್ನಿಲ್ಲ, ಒಗ್ಗರಣೆ ಹಾಕ್ಬೇಡ ಹಂಗ ನೀ ಚಲೋ ಹೋದ್ರ ಅದು ಪಲ್ಯ. ಎಟ್ಲೊಗಟ್ ಹೋಗಿ ನಾ ಇಸ್ಕೊಂಡ್ ಬರ್ತಾನಿಲ್ಲ. ಏ ಅತ್ತಿ, ಮಂದಿ ಮನೆ ಮನೆ ಬೇಡೋದು ಎಂತ ಚಾಲೆ ನಿಂದ? ಹೋಗಲ್ಲ, ಇಲ್ಲಿ ಊರು ಊರು ಸಂತ ಇರ್ತೈತಿ, ಹೋಗಿ ತಗೊಂಬರ ಹೋಗ. ಒಂದ್ 10 ರೂಪಾಯಿ ಕೊಟ್ರ ಬೆಳ್ಳುಳ್ಳಿ ಕೊಡ್ತಾರ ಹೋಗ. ಬಾಳ ಬೇಡ, 10 ರೂಪಾಯಿದಾಗ ರಗಡ ಒಂದ್ ವಾರ ದಾಟ್ತೈತಿ. ಹೋಗಲ್ಲ, ಇಸ್ಕೊಂಬರೋಗಲ್ಲ, ಇಲ್ಲಿ ಹೋಗಿ ತಗೊಂಬರ ರೊಕ್ಕ ಕೊಟ್ಟೆ. ಮಂದಿ ಮನೆ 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 ಹೋಗಿ ಹೋಗಿ ಬೇಡ ಬೇಡ ಇಸ್ಕೊಂಡ್ ಬರ್ತಿ ಬರೀ ಹಂಗ. ನೋಡ್ತಾ ನಾನು ಏನಾರ ಸಾಮಾನು ಮುಗಿಬೇಕು ಹೇಳ್ಬೇಕು, ಮಂದಿ ಮನೆ ಮನೆ ಅಡ್ಡಾಡ್ತಿರ್ತಿ ಬರೀ. ಹೇಳಿದ ಮಾತು ಒಟ್ಟ ಕೇಳೋದು ನಿನಗೆ ಒಂದಿಟ್ಟು ನಾಚಿಕೆ ಬರ್ದಲ್ಲ? ಅವ್ರು ಏನ್ ಅನ್ಕೋಬಾರ್ದು ನಮ್ಮ ಬಗ್ಗೆ ಹೇಳು? ಹಾ, ಬೇಡಕ ನಿಲ್ತಿ ಒಟ್ಟ ಮಂದಿ ಮನೆ ಮನೆ ಹೋಗಿ. ಅವ್ರ ಏನ್ ಅನ್ಕೋರ್ದಲ್ಲ, ನೀ ಆ ನಮನಿ ಒದ್ರಾಕ್ ಹೋಗ್ಬೇಡ. ಏನ್ ಅನ್ಕೋತಾರ ಯಾರ? ಹಾ, ಈಗ ಸುಳ್ಳ ಹೋಗಿ ರೊಕ್ಕ ಕೊಟ್ಟು ತರದು ಯಾಕೆ ಹೇಳು? ಹೋಗಿ ಬೆಳ್ಳುಳ್ಳಿ ಬೇಡ್ನಪ್ಪ ಅಂತಂದ್ರ ಒಂದೆರಡು ಬೆಳ್ಳುಳ್ಳಿ ಕೊಡ್ತಾರ ದೊಡ್ಡ ದೊಡ್ಡ ಹಂಗ, ಒಂದೆರಡು ವಾರ ದಾಟ್ತೈತಿ. ಜೀರಿಗೆ ಸಾಸಿವಿ ಒಂದಿಸ್ ಬೇಡ್ನಪ್ಪ ಅಂದ್ರೆ ಅವ್ರ ಒಂದೆರಡು ಎಣ್ಣೆ ಶೆಟ್ಟ ಕೊಡ್ತಾರೋ, ಒಂದು ಮುಟ್ಟಿಗೆರೆ ಕೊಟ್ಟ ಕೊಡತಾರ ಅವ್ರು. ಅದು ಒಂದೆರಡು ವಾರ ದಾಟ್ತೈತಿ. ಒಂದೆರಡು ವಾರದ ರೊಕ್ಕ ಉಳಿತಾವಿಲ್ಲ ನಮ್ಗೆ? ಸುಖದ ತಲೆ ಕೆಡ್ಸ್ಕೋತಿ. ಯಾರೇನ್ ಅನ್ನೋದಿಲ್ಲ, ನೀ ಹೋಗ. ಮತ್ತೆ ಏನಾರ ಬೇರೆ ಕೆಲಸ ಏನಾರೇ ಮಾಡ್ಕೊರೋಗು. ನಾ ಎಟ್ಲೋಟ ಪಟ್ಟ ಹೋಗಿ ತಗೊಂಡ್ ಬರ್ತಾನ, ಬೆಳ್ಳುಳ್ಳಿ ಸಾಸಿವೆ ಇಸ್ಕೊಂಡ್ ಬರ್ತಾನ ತಗೋನ. ಹೋಗ್ ಹೋಗ್, ಒಳಗೆ ಹೋಗಿ ಕೆಲಸ ಮಾಡ್ಕೊಂಡು ಹೋಗ್ ನೀನ. ಪಟ್ಟ ಹೋಗಿ ತಗೊಂಡ್ ಬನ್ಯ. ಸರಿ, ಹಾದಿ ಬಿಡ, ಹೋಗ್ತಾನ. ಪಟ್ನ ಹೋಗಿ ಇಸ್ಕೊಂಡ್ ಬರೋಗ್ತಾನು, ನೀನು ಹೋಗಿ ಬೇರೆ ಕೆಲಸ ಮಾಡ್ಕೊಂಡು ಹೋಗ. ಸರಿ ಸರಿ, ಹಾದಿ ಬಿಡ, ಸರಿ. ಮಂದಿ ಮನೆ ಮನಿ ಬೇಡಿ ತಿನ್ನುದ ಎಂತಾದ ಯಾಮಲ್ಲಿ ಇವ್ರದ್ದು ಚಾಲೆ. ದುಡ್ಕೊಂಡ್ ತಿನ್ನಪ್ಪ ಅಂತಂದ್ರ ಬೇಡ್ಕೊಂಡ್ ತಿತ್ತಾನ ಅಂತ ಈಕಿ ನಮ್ಮ ಅತ್ತಿ ಒಟ್ಟ. ಏನೋ ಯಾಮಲ್ ಹೋಗತ್, ನನಗೇನು ಸಾಕಾಗೈತಿ.
ಸುಬ್ಬಿ, ಏ ಸುಬ್ಬಿ, ಚಾಕು ಕುಡ್ಗೋಲ ಏನಾರೇ ತಂದ್ ಕೊಡ, ಕಾಯಿಪಲ್ಲೆ ಕೋದ್ ಕೊಡ್ತಾನ, ಪಲ್ಯ ಮಾಡೋಂಕೆ ಯಾಯ ಆಗ್ತೈತೆ ಇಲ್ಲ ಅಂದ್ರ. ಹ್ಞೂ ಅತ್ತಿ, ತಗೊಂಡ್ ಬರಾತನಿಲ್ರಿ, ತಗೊಂಡ್ ಬನ್ನಿ. ಯಾರು ಅದಿರಿ ಏನ್ ಮನ್ಯಾಗ? ಈಕಿ ಪಕ್ಕ ಭೀಮವ್ವನ ಇರ್ಬೇಕು ಈಕೆ, ಬೇಡು ಭೀಮವ್ವ. ಪಕ್ಕ ಏನಾರ ಬೇಡಾಕ್ ಬಂದಿರ್ಬೇಕು ಈಕಿ. ಮೊದ್ಲನ ಕಾಯಿಪಲ್ಲೆ ಎಲ್ಲಾನ ಇಟ್ಟು ತುಟ್ಟಾಗೈತಿ, ಮಂದಿಗೆ ಎಲ್ಲ ಕೊಟ್ಕೋತ ಅಡ್ಡಾಡ್ರ ನಾವೇನ್ ತಿನ್ನೋದ ಯವ್ವ ಮನ್ಯಾಗಿನ ಮಂದಿ ಮಾಡಿ ಕಾಯಿಪಲ್ಲೆ. ಏ ಸುಬ್ಬಿ, ಸುಬ್ಬಿ, ಏ ಲಗುಟ್ನ ಬಾರ ಇಲ್ಲಿ, ಬಂದ ಕಾಯಿಪಲ್ಲೆ ಒಯ್ ಬಾ ಇಲ್ಲಿ, ಪಟ್ನ ಬಾ ಇಲ್ಲಿ, ಓಡ್ ಬಾ ಇಲ್ಲಿ. ಆ ಭೀಮವ್ವ ಬಂದಾಳ ಬಾ ಇಲ್ಲಿ, ಬೇಡು ಭೀಮವ್ವ, ಲಗುಟ್ನ ಬಾ, ಒಯ್ ಬಾ ಕಾಯಿಪಲ್ಲೆ. ಹ್ಞೂ ಹ್ಞೂ ಅತ್ತಿ, ಬರಾತನ ಬರಾತನ ಅತ್ತಿ. ಏನ ಶಾಂತಕ್ಕ ಹೊರಗ ಕೂತಿಲ್ಲ, ಎಟ್ ಕರಿಯಾತನು ಕೇಳು ಕೇಳಿದ ಗಪ್ಪ ಕೂತಿಲ್ಲ ಯವ್ವ. ಹಾ, ಹ್ಞೂ ಅನ್ವ ಇಲ್ಲಿ. ನನ್ನ ಸೊಸಿನ ಕರಿಯೋ ಥರ ಇಲ್ದ ಎಟ್ಲ ಊಟಿಗೆ ಬಂದ ನನ್ನ ಮುಂದೆ ನಿಂತು ಬಿಟ್ಲ ಯವ್ವ. ಓ ನೀನಾ ಭೀಮವ್ವ? ನಾ ಯಾರು ಯಾಮಲ, ಯಾರು ಕರಿಯಾತಾರ ಯಾಮಲ ಅಂತ ಅನ್ಕೊನೆ ನಾನ. ನೀ ಅಂತಂದ್ರ ಬಾ ಅಂತ ಕರಿತಿದ್ದೆ. ನಾ ಯಾರು ಕರಿಯಾತಾರೋ ಅದು ಯಾರನ್ನ ಕರಿಯಾತಾರ ಯಾಮಲ ನನಗೇನು ಗೊತ್ತ ಹೇಳು, ನೀ ನನ್ನ ಕರಿಯಾತೆ ಅಂತ ಹೇಳಿ. ಹಾ, ಬಾ ಬಾ, ಕುಂಡ್ ಬಾ, ಕುಂಡ್ ಬಾ, ಬಂದಿ ಕರೆ, ನೀ ಏನು ಮಾಡ್ಲಿ, ಬಾ ಕುಂಡ್ ಬಾರ. ಏನ ಕಾಯಿಪಲ್ಲೆ ಹಸ್ರು ಮಾಡತ್ತೆ ಅನ್ಸತೈತಿ? ಇನ್ನ ಅಡಿಗೆ ಅದು ಏನ ಮಾಡಿಲ್ಲ. ಕಾಯಿಪಲ್ಲೆ ಕೋದ ಕೊಡ್ಬೇಕಂತೇಳಿ ನನ್ನ ಸೊಸಿನ ಕರಿಯಾತೀನಿ, ಕುಡ್ಗೋಲ ಚಾಕು ಏನಾರಿದ್ರ ತಂದು ಕೊಡು, ಕೋದ್ ಕೊಡ್ತಾನು ಅಂತ ಹೇಳಿ. ಅದಕ್ಕ ಆಕಿನ ಕರಿಯಾತೀನಿ, ನೀ ಕರ್ದದ್ ನನಗ ಗೊತ್ತಾಗ್ಲಿಲ್ಲ ನೋಡ. ಅಯ್ಯೋ ಶಿವನ, ನಾ ಬರೋ ಒಳಗಾಗಿ ಎಟ್ಲೊಕ್ಟ ಬಂದು ಕೂತಾಳೆ ಯವ್ವ ಈಕಿ ಭೀಮ ಚಿಗವ್ವ. ಕಾಯಿಪಲ್ಲೆ ನೋಡ್ರ ಮುಂದೆ ಇಟ್ಕೊಂಡು ಕೂತಾಳ ನಮ್ಮ ಅತ್ತಿ. ಕಾಯಿಪಲ್ಲೆ ತಗೋನ ಒಳಗೆ ಹೋಗಿ ಇಡೋಗ್ಲೇನ? ಒಳಗೆ ತಗೊಂಡ್ ಹೋಗ್ತಾನೆ ಇಲ್ಲಿ ಕಾಯಿಪಲ್ಲೆನ ಹಗರ್ಕನ. ಅತ್ತಿ, ತಾಯಿಲೆ ಕಾಯಿಪಲ್ಲೆ ಇದನ್ನ ಮರ ಎಬಿಸಿ ತಾಯಿಲೆ, ನಾನಾನ ಒಳಗ ಕೋಕೊಂದ ಪಲ್ಯ ಒಗ್ನಿ ಹಾಕೋಗ್ತಾನ ತಾಯಿಲೆ. ನೀನ ಚಿಗವ್ವ ಮಾತಾಡ್ಕೊತ ಕುಂಡ್ರೆ, ನಾನ ಹೋಗಿ ಪಲ್ಯ ಅಟ ಮಾಡೋಗ್ತಾನ ಪಟ್ನ ಹೋಗಿ. ತಾಯಿಲೆ, ಕಾಯಿಪಲ್ಲೆ ಮರ ಎಬಿಸ್ತಾ ಇಲ್ಲ, ನಾವು ತಗೊಂಡ್ ಹೋಗ್ತಾನ, ನಾನು ಕಟ್ ಮಾಡಿ ಪಲ್ಯ ಒಗ್ನಿ ಹೋಗ್ತಾನ. ಅಯ್ಯ ಇರಾತ್ ಬಿಡ, ನೀ ಯಾಕ ಒಳಗೆ ಹೋಗಿ ಕಟ್ ಮಾಡೋದು ತ್ರಾಸ್ ತಗೋತಿ? ನಾನು ಕೂತಲ್ಲ ನಿಮ್ಮ ಅತ್ತಿ ಹಿಂಬಾಲಿ, ಎಟೋತ ಮಾತಾಡ್ಕೋತ ಕಟ್ ಮಾಡ್ತಾಳ ತಗೋ ನಿಮ್ಮ ಅತ್ತಿ. ಹಂಗಾರ ಭೀಮವ್, ನೀ ಅಡಿಗೆದು ಮಾಡಿ ಬಂದಿ ಏನ? ಎಲ್ಲಿ ಕಾಯಿಪಲ್ಲೆ ಮಾಡ್ಲಿ? ಹಸಿರು ಕಾಯಿಪಲ್ಲೆ ಅದು ಇತ್ತಪ್ಪ ಅಂದ್ರೆ ತಿನ್ನಾಕ ಚಲೋ ಹೊತ್ತೈತಿ. ಬಟಾಟಿನ ಇದ್ದು ಯವ್ವ ಮನ್ಯಾಗ. ನನ್ನ ಸೊಸಿ ಅಂದ್ರ ಬಟಾಟಿ ಪಲ್ಯ ಮಾಡ್ತಾನತ್ತಿ ಅಂತೇಳಿ. ನಾನ ಬ್ಯಾಡ ಯವ್ವ, ಹೊಟ್ಯಾಗ ಗ್ಯಾಸ್ ಹಿಡ್ದಂಗ ಆಗ್ತೈತಿ, ಬಟಾಟಿ ಪಲ್ಯ ಏನು ಮಾಡಬೇಡ, ಬ್ಯಾಳಿ ಪಲ್ಯ ಅಟ ಮಾಡ್ಬಿಡು ಅಂತ ಹೇಳಿ ಅಂತಾನಿ. ಆಕಿದ್ದಾಕೆ ಅತ್ತಿ ನೀ ಬ್ಯಾಳಿ ಪಲ್ಯ ಮಾಡೋಣತಿ, ಮನ್ಯಾಗ ಬೆಳ್ಳುಳ್ಳಿ ಇಲ್ಲ, ಉಳ್ಳಾಗಡ್ಡಿ ಇಲ್ಲ, ಸಾಸಿವೆ ಇಲ್ಲ, ಜೀರಿಗೆ ಇಲ್ಲ, ಹೆಂಗೆ ಒಗ್ನಿ ಕೊಡ್ಲಿ ನಾನ ಅಂತ ಹೇಳಿ ಅಂತ ಅಂದ. ಹಾಟ್ಯಾದ ನಾ ಸಂತಿಗೆ ಹೋಗಿನಿ ಯವ್ವ, ನಾನ ಸಂತಿಗೆ ಹೋಗಿನಿ, ನೆನಪ ಆಗ್ಲಿಲ್ಲ ನೋಡ್ ನನಗ. ಮೇನ್ ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಸಾಸಿವೆ, ಜೀರಿಗೆನ ಮರ್ತು ಬಂದನ್ನ. ಇಲ್ಲಾಂದ್ರ ಹಂಗೆ ಯಾವತ್ತು ಮರ್ತು ಬರಾಕೆಲ್ಲ ಯವ್ವ. ನಾ ಎಲ್ಲ ಅಡ್ವಾನ್ಸ್ದಾಗ ತಗೊಂಡ ಬಂದ ಡಬ್ಬಿ ತುಂಬ ತಂದಿಟ್ಟಿರ್ತಾನ. ರಗಡ ಉಳ್ಳಾಗಡ್ಡಿ ಹಂಗ ಕೊಳತ ಕೊಳತ ಹೋಗ್ತಾವ, ಬೆಳ್ಳುಳ್ಳಿ ಸದ್ಯಕ್ಕೆ ಹಂಗ ಒಣಿಗ್ ಒಣಿ ಕಟ್ರ ಶೆಕಿಯಾಗಿ ಹೋಗ್ತಾವು. ಏನ್ ಮಾಡ್ತಿ ಅಂತದ್ರಾಗ ಈಗ ಮನ್ಯಾಗ ಬೆಳ್ಳುಳ್ಳಿ ಅದು ಇಲ್ಲ. ಆ ಬಾಜುಕದಾಳ ಆಕಿ, ಆಕಿಗೆ ಹೇಳಿನ್ಯಾ, ಕಲ್ಲವ್ಗ ಒಂದಿಟ ಹೋರ ಸಂತಿಗೆ ಅಂದ್ರೆ ತಂದು ಕೊಡವ ಅಂತೇಳಿ. ಆಕಿದ್ದಾಕೆ ನಾನು ಹೋಗುದಿಲ್ಲ ಯವ್ವ ಚಿಗವ್ವ, ಕಾಲದು ನೋವಾಗೈತಿ, ಮೊನ್ನೆ ಏನೋ ಎದಕ್ಕೋ ಕಸಕ್ ಹೋದಾಗ ಮುಳ್ಳೇನೋ ತುಳಿದ್ರ ಅಂತ, ಅದಕ್ಕಾಗಿ ಕಾಲ ನೋವಾಗೈತಿ, ಹೋಗುದಿಲ್ಲ ಚಿಗವ್ವ ಅಂತಂದಳು. ಅಂತ ಏನು ಮಾಡ್ಲಿ ಅಂತೇಳಿ ಅದ ವಿಚಾರ ಹಾಕತೀನಿ. ಹಂಗಾರ ನೀನು ಒಟ್ಟು ಬೇಡಿ ಅದು ತರಿಸ್ತಿ ಬಿಡ ಹಂಗಾರ ಚಿಗವ. ಹ್ಞೂ, ಮತ್ತ ಮನ್ಯಾಗ ಸಾಮಾನ ಇಲ್ಲಪ್ಪ ಅಂತಂದ್ರ ರೊಕ್ಕ ಕೊಟ್ಟ ಬೇಡಿ ತರ್ಸ್ಕೊತನ್ನ. ಯಾವತ್ತು ಇನ್ನೊಬ್ರ ಮನಿ ಬಾಗಲ್ಗೆ ಹೋಗಿ ಬೇಡ್ದಕ್ಕೆ ಅಲ್ಲನ. ಯಾರಟ ಕೋಟ್ಯಾಧೀಶರದಾರ ಹೇಳು ಫ್ರೀದಾಗ ಸಾಮಾನು ಕೊಡಾಕ? ಆ ಮುಂದ ಕೊಡೋಂಗ್ ಕೊಟ್ಟ ಹಿಂದ ಹೆಂಗ್ ಬೇಕಾದಂಗ ಮಾತಾಡ್ತಾರ. ಅದೇನೋ ಆಟ್ಯಾಂದ ಏನಾತ ಯಾಮಲ, ಇದ ಸತಿ ನನ್ನ ಮನ್ಯಾಗ ಬಳ್ಳೊಳ್ಳಿ ಇಲ್ಲ, ಅದಕ್ಕ ಒಂದಿಟ್ಟು ಒಗ್ನಿ ಹಾಕಾಕ ಏನಾರೇ ಸಿಕ್ಕಿತ್ತಂತ ಹೇಳಿ ವಿಚಾರ ಮಾಡ್ಕೋತ ಬಂದಿನ್ಯ. ಈ ರೋಡ್ ಮ್ಯಾಗ ಯಾರು ಹೋಗತ್ತಾರೋ? ಯಾರ್ ಸಸಿ ಈಕಿ? ಈಕಿನ ಇವತ್ತ ನೋಡತನ್ನ. ಹಿಡ್ದು ಸರ ಒಟ್ಟ ಈ ನಮ್ಮ ಊರಾಗ ನೋಡೇ ಇಲ್ಲ ನಾ ಈಕಿನ. ಹೊಸಾಗಿ ಬಂದ ಏನ? ಯಾರಿಕಿ? ಎಲ್ಲಿ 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 ಕಾಣೋಳು? ಯಾರು ಯಾರು ಹೋಗತ್ತಾರ ಅಲ್ಲಿ? ಅಯ್ಯೋ ಚಿಗವ್ವ, ನಿನ್ ಕಣ್ ಕಾಣೋಲ್ಲ ಯಾಮಲ್ಲ. ಅಲ್ಲಿ ನೋಡಲ್ಲ, ಅಲ್ಲಿ ಮುಂದ್ ನೋಡಲ್ಲಿ, ಮುಂದ್ಗಡೆ ನೋಡಲಿ, ರೋಡ್ನಾಗ ನೋಡಲಿ, ನೋಡಲಿ. ಎಲ್ಲಿ ಬಿಡ, ಅಲ್ಲಿ ಯಾರು ಇಲ್ಲ. ನಿಂತ್ ನಿಂತ್ ಕಾಲು ಸಾಕತ್ತು ಬಿಸಿಲಾಗ. ಸುಳ್ಳು ಹೇಳತ್ತ. ಅಲ್ಲಿ ಯಾರು ಇಲ್ಲ ನೋಡಲಿ, ಅಲ್ಲಿ ಯಾರ್ದಾರ ಹೇಳು ಸುಬ್ಬಿ, ಅಲ್ಲಿ ಯಾರು ಇಲ್ಲ. ಹಂಗ ಎಲ್ಲಿ ನನಗ ಸರಿಯಾಗಿ ಕಣ್ ಕಾಣಲಿಲ್ಲ ಆಮೇಲೆ ಬಿಸಿಲಾಗ, ಬಿಸಿಲು ಬೇರೆ ಐತಿಲ್ಲ, ಕಣ್ ಕುಕ್ಕಾತಿದ್ದು ಎಲ್ಲಿ ಅದಕ್ಕದು ಎಲ್ಲಿ ಯಾರೋ ಒಬ್ಬ ಹೋಗಾತಿರು ಅಂತ ತಿಳ್ಕೊಂಡು ಯಾಮಲ್ ತಗೋ ನಾನು. ಹಂಗಾರ ನಂಗೊಂದಿಟ್ಟ ಬೆಳ್ಳುಳ್ಳಿ, ಸಾಸ್ವಿ, ಜೀರಿಗೆ ಅಟ್ ಕೊಡ್ಲ ಪಲ್ಯಕ್ಕ ಒಗ್ನಿ ಹಾಕಾಕ. ನಾ ಸಂತಿದ ತಗೊಂಡ್ ಬನ್ಯಪ್ಪ ಅಂತಂದ್ರ ನಿಮ್ಗ ತಂದು ಕೊಟ್ಟು ಹೋಗ್ತಾನ. ಅಯ್ಯೋ ಚಿಗವ್ವ, ಇವತ್ತ ಕೊಡೋ ದಿನ ಇಲ್ಲ. ಅಂದ್ರ ಏನ್ ಅನ್ನತ್ತಿ ತಿಳಿವತ್ ನನಗ. ಅಂದ್ರ ಏನ್ ಅನ್ನತ್ತನಂದ್ರ, ಮನ್ಯಾಗ ಸಾಸ್ವಿನೂ ಇಲ್ಲ, ಜೀರಿಗೆನೂ ಇಲ್ಲ, ಬೆಳ್ಳುಳ್ಳಿನೂ ಇಲ್ಲ. ನಮ್ದು ಪರಿಸ್ಥಿತಿ ನಿನ್ಗತೆನ ಆಗೈತಿ ಬಾ. ನೋಡಿಲ್ಲ, ಮತ್ತೆ ಸಂತಿಗೆ ಹೋಗಿದ ಹೋಗಿಲ್ಲ, ಆದ್ರ ಬೆಳ್ಳುಳ್ಳಿ, ಸಾಸ್ವಿ, ಜೀರಿಗೆ, ಉಳ್ಳಾಗಡ್ಡಿ ಎಲ್ಲ ಮರ್ತ ಬಂದಾಳ. ನಾವು ತರಿಸ್ಬೇಕ. ಅಯ್ಯೋ ಸುಬ್ಬಿ, ಇಲ್ಲೇ ಇದ್ದುಲ್ಲ ಯವ್ವ ಬೆಳ್ಳುಳ್ಳಿ, ಎಲ್ಲಿ ಹೋದು? ಇಲ್ಲೇ ಇದ್ದುಲ್ಲ, ಇದೇ ಗಿರ ನೋಡಿ ನಾನ. ಎಲ್ಲಿ ಹೋದುವ? ಅಯ್ಯೋ ಚಿಗವ್ವ, ನಿನ್ ಕಣ್ಣು ಎಲ್ಲಿ ಕಾಣೋಲ್ಲ ಆಮೇಲೆ ನೋಡ, ವಯಸ್ಸಾಗೈತಿಲ್ಲ, ಅದಕ್ಕಾಗಿ ಎಲ್ಲಿ ಚಸ್ಮಾದು ಬರ್ತೈತಿ ಆಮೇಲೆ ನೋಡು ಕಣ್ಣಿಗೆ. ಹೂವಿನ ಗಡ್ಡೆ ಅವ ಅಲ್ಲಿದಾವಲ್ಲ ಹೂವಿನ ಗಡ್ಡೆ, ಆ ಹೂವಿನ ಗಡ್ಡೆ ತಿಳ್ಕೊಂಡ ಬೆಳ್ಳುಳ್ಳಿ ಅಂತ ತಿಳ್ಕೊಂಡ್ ಆಮೇಲೆ ಮ್ಯಾಗಡಿಂದ ಎರಡು ತುಟ್ಟಾಗಿದಾವ ಯಾವ ಬೆಳ್ಳುಳ್ಳಿ ಎಲ್ಲ. ನಾವು ತರ್ಬೇಕಂದ್ರ ವಿಚಾರ ಮಾಡಿ ತರ್ಬೇಕಾಗ್ತೈತಿ ಬೆಳ್ಳುಳ್ಳಿನ. ಬೆಳ್ಳುಳ್ಳಿ ತಂದಿಲ್ಲ ನಾವು ಈ ಸತಿ. ಅದ್ರೆ ಹೇಳತ್ತಾನ, ಈ ಹೂವಿನ ಗಡ್ಡಿನ ನೀ ಬೆಳ್ಳುಳ್ಳಿ ಅಂತ ತಿಳ್ಕೊಂಡೀಯ. ಎಷ್ಟು ಜಾಬದಿರ್ಬೇಕು ನೋಡಿಕೆ. ಬೆಳ್ಳುಳ್ಳಿ ಗುಂಪು ಮಾಡಿ ಇಲ್ಲೇ ನಾನು ಮುಂದೆ ಇಟ್ಟಿರು. ಹಾ, ನನಗೆ ಅಲ್ಲಿ ಯಾರೋ ಬಂದಾರು ನೋಡ್ ನೋಡು ಅಂತ ಹೇಳಿ ಆ ಕಡೆ ನೋಡಾಕ ಹಚ್ಚಿ ಪಟ್ನ ತೆಗದ ಕೈಯಾಗ ಹಿಂದ ಇಟ್ಕೊಂಡಾಳ ಕಾಣ್ತೈತೆ. ಇಲ್ಲಾಂದ್ರೆ ಇನ್ನೂ ತಕ ಇದ್ದು ಬೆಳ್ಳುಳ್ಳಿ ಎಲ್ಲಿ ಹೋದವು? ಎಷ್ಟು ಜಾಬದಿರ್ಬೇಕು ನೋಡಿಕೆ ಸುಬ್ಯ. ಆತ್ ತಗೋ, ಏನ ಹೋಗ್ತಾನ, ಏನ ಹೋಗಿ ಏನಾರ ಕೆಲಸ ಅದು ಮಾಡೋಗ್ತಾನ. ಹ್ಞೂ, ಹೋಗ್ ಹೋಗ್ ಚಿಗ ಹೋಗ, ಬ್ಯಾರ್ದಾರ ಮನಿಗೆ ಹೋಗಿ ಬೇಡೋಗ, ಇಲ್ಲಾಂದ್ರೆ ಯಾಳೆ ಆಗ್ತೈತೆ. ಮತ್ತ ಎಲ್ಲಿ ಬ್ಯಾಳಿ ಕುದ್ ಕುದ್ದ ಹೊತ್ತಿ ಹುರ್ಕಡ್ಲೆ ಆಗಿ ಹೋದಾವ. ನೀ ಬರ್ತಿ ಬರ್ತಿ, ಒಗ್ನಿ ಹಾಕ್ತಿ ಹಾಕ್ತಿ ಅಂತೇಳಿ ನಿನ್ನ ಸಸಿ ಹಾದಿ ಕಾಕೋತ ಕೂತ ಬ್ಯಾಳಿ ಕುದ್ಸಾಕತ್ತಾಳು. ಎಲ್ಲಿ ನೀ ಹೋಗು ಒಳಗಾಗೆ ಚೇಂಜ್ ಅಲ್ಲ, ಮರನೇ ದಿನ ಹೋಗಿ ಮುಟ್ಟಿ ಬೆಳ್ಳುಳ್ಳಿ ತಗೊಂಡ.
ಯಾಕ ನೀನ್ ನನ್ನ ಲೆಕ್ಕ ಏನ ಅಂದ್ರ ನಾನು ಮನಿ ಮನಿ ಬೇಡಾಡ್ಕೋತನ ತಿರ್ಗಾಡ್ತಾನ ತಿಳ್ಕೊಂಡೇನಿ? ಹಾ, ಹಂಗ ನನಗೆ ಮಾತಾಡತಿ ಏನೋ ಪಾಪ ಇರ್ಲಿ ಅಂತ ಹೇಳಿ ಎಲ್ಲಿ ಕೊಡ್ತಾರೆ ಆಮಲ್ ಅಂತ ಹೇಳಿ ಬೈನಿ. ಇಲ್ಲ ಅಂದ್ರ ನಾನ ನನ್ನ ವಂಶದಾಗ ಯಾವತ್ತು ಇನ್ನೊಬ್ಬರ ಮನೆಗೆ ಬಾಗಿಲಿಗೆ ಹೋಗಿ ಕಾಲು ಹಾಕಿದೆ ಬೇಡ ಸಲುವಾಗಿ. ಹೇಳಕತ್ತ ದೊಡ್ಡ ಸ್ಥಾನ್ಲೆ. ಏನ್ ದೊಡ್ಡ ಸ್ಥಾನ್ಲೆ, ಒಂದೆರಡು ಬೆಳ್ಳುಳ್ಳಿ ಬೇಡ್ರು ಹಂಗ ಮಾತಾಡ್ತಾಳ ನೋಡಿ ಕೇಟ ಜಿಗ ಜಿಗದು. <laughs> ಲಗುಟ್ನ ತಗೊಂಡ್ ಹೋಗ್ ನೋಡಿ ಚಿಕ್ಕ ಇಸ್ಕೊಂಡ ಬೆಳ್ಳುಳ್ಳಿ. ಇಲ್ಲಪ್ಪ ಅಂದ್ರ ಬ್ಯಾಳಿ ಕುದ್ದ ಕುದ್ದ ಎಲ್ಲ ಅಲ್ಲೇ ಹೊತ್ತಿ ಹೋದುತ್ತ. ತಾರತಿ ತಂದಿ ಬೆಳ್ಳುಳ್ಳಿ ತಾಯಿಲೆ ಪಟ್ನ ಒಗ್ನೆ ಹಾಕೋತಾನ ಪಲ್ಯನ. ಎಲ್ಲಿದ್ ಕೊಡ್ಲಿ ಬೆಳ್ಳುಳ್ಳಿ? ಅವ್ರ ಮನೆಗೆ ಹೋಗಿನಿ, ಆ ಶಾಂತಗಳ ಮನೆಗೆ. ಅತಿ ಸೊಸಿ ಅಲ್ಲೇ ಇಟ್ಕೊಂಡ ಬೆಳ್ಳುಳ್ಳಿ ನನಗೆ ಇಲ್ಲ ಅಂತಂದ್ರ ಅದಕ್ಕಾಗಿ ಹಂಗ ಬಂದಾನ ಬರಿಗೈಲೆ. ಬ್ಯಾರ್ದಾರ ಮನೆಗೆ ಹೋಗ್ತಾನಿಲ್ಲ, ಕೇಳ್ತಾನ, ಕೇಳಿ ಇಸ್ಕೊಂಡ್ ಬರತಾನ ಬೆಳ್ಳುಳ್ಳಿ ಮಾತ್ರ. ನಾ ಮಾತ್ರ ಇವತ್ತು ಬಿಡೋದೇ ಇಲ್ಲ, ಹೋಗ್ತಾನಿಲ್ಲ ಬ್ಯಾರ್ದಾರ ಮನೆಗೆ ಹೋಗ್ತಾನಿಲ್ಲ. ನೀ ಅನ್ನೋ ತಕ ಪಲ್ಯ ಅಲ್ಲೇ ಇಡ್ನಿ, ಯಾಕಂದ್ರೆ ಒಗ್ನಿ ಹಾಕಬೇಡ. ನಾ ಬೆಳ್ಳುಳ್ಳಿ ಎಟ್ಲೋಟ್ ಇಸ್ಕೊಂಡ್ ಬರ್ತಾನ ಬ್ಯಾರ್ದಾರ ಮನೆಗೆ ಹೋಗಿ. ನೀ ಹೇಳಿದ ಮಾತು ಒಟ್ಟ ಕೇಳೋದಿಲ್ಲ ನೋಡ. ದುಡ್ಕೊಂಡ್ ತಿನ್ನಪ್ಪ ಅಂತಂತಂದ್ರ ತಿರ್ಕೊಂಡ್ ತಿತ್ತಾನ ಅಂತ ಹೇಳಿ ಅಂತಿ. ಇಟ್ಟೆಲ್ಲ ಆರು ನಿನಗೆ ಬುದ್ಧಿ ಬಂದಿಲ್ಲ, ಇನ್ನಾರು ಬ್ಯಾರದ್ರ ಮನೆಗೆ ಇಸ್ಕೊಂಡ್ ಬರಕ್ ಹೋಗತನ ಅಂತಿ. ನೀ ಯಾವಾಗ ಇಸ್ಕೊಂಡ್ ತಂದು ಕೊಡಾಕಿ, ನಾ ಯಾವಾಗ ಬೆಳ್ಳುಳ್ಳಿ ಜಜ್ಜಿ ಪಲ್ಯ ಒಗದ ಒಗ್ನಿ ಹಾಕ್ಲಿ ಹೇಳು? ಅನ್ನತಕ ಬ್ಯಾಳಿ ಪಲ್ಯ ಹಂಗೆ ಇಟ್ಕೊಂಡ್ ಕುಡ್ಲೇನಾ? ಹಾ, ಒಗ್ನಿ ಹಾಕೋದು ಬೇಡನ? ನೀ ಯಾವಾಗ ಬಂದು ಒಗ್ನಿ ಹಾಕಿ ತಿತ್ತಿ ತಿನ್ನಿ, ನಾ ರೊಟ್ಟಿ ಖಾರ ತಿಂದ ಮಲ್ಕೊರ್ ಹೋಗ್ತಾನ ಹೋಗ. ನೀ ರೊಟ್ಟಿ ಖಾರ ತಿನ್ನು, ಏನಾರ ತಿನ್ನು, ನಾ ಇವತ್ತು ಮಾತ್ರ ಬೆಳ್ಳುಳ್ಳಿ ಇಸ್ಕೊಂಡು ಬರತಾನ. ನಾ ಬಿಡುದಿಲ್ಲ ಇವತ್ತು. ಬ್ಯಾರದ್ರ ಮನೆಗೆ ಹೋಗ್ತಾನ ಇಲ್ಲಿ ಕೇಳೋಗ್ತಾನ, ಅವ್ರೇನ ಪಕ್ಕ ಕೊಟ್ಟ ಕೊಡ್ತಾರ.